ಸೀರಿಯಸ್.
ಹಾ, ಕೇಳಿ ಸರ್. ನಿಮ್ ಸೀರಿಯಸ್ ನಾನು ಭಯತ್ತದೆ, ಹೇಳಿ ಸರ್.
ನಗ್ಸ್ಬಿಟ್ರು ಅವರು ಸೀರಿಯಸ್ ಪ್ರಶ್ನೆ.
ಇದು ಯಾರೋ ಒಬ್ರು ಆರ್ಟಿಸ್ಟ್ ಒಂದು ಸಿನಿಮಾ ಮಾಡ್ಬೇಕು ಅಂತ ಆತುರ್ತಾರೆ. ಅದು ಹೊಸ ಟೀಮು, ಹಳೆ ಟೀಮು, ಇಲ್ಲ ಎಕ್ಸ್ಪೀರಿಯನ್ಸ್ ಯಾವ್ದೋ ಒಂದು, ಬಟ್ ಒಂದು ಸಿನಿಮಾ ಮಾಡ್ಬೇಕು ಅಂತ ಕಾಯ್ತಾರೆ. ಸಡನ್ ಆಗಿ ಅವ್ರಿಗೆ ಒಂದು ದೊಡ್ಡ ಆಫರ್, ಒಂದು ಆರ್ಟಿಸ್ಟ್ ಜೊತೆಗೆ ಆಫರ್, ತುಂಬಾ ಸ್ಟಾರ್ ಸಿನಿಮಾ ಜೊತೆ. ಆ ಒಂದು ಪಾಯಿಂಟ್ ಆಫ್ ವ್ಯೂ ನೋಡೋಕೆ ಹೋದ್ರೆ, ಸ್ಟಾರ್ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದವರು ಅವ್ರ ಲೈಫ್ ಸಿಗುತ್ತೆ ಅಂತ ನಮ್ಮ ಒಂದು ಜನಗಳ ಒಂದು ಅಭಿಪ್ರಾಯ ಇರುತ್ತೆ. ಒಂದು ದೊಡ್ಡ ಸ್ಟಾರ್ ಸಿನಿಮಾಗಳು ಸಿಕ್ಬಿಟ್ರೆ ಸಾಕಪ್ಪ ಅಂತ ನಾರ್ಮಲ್ ಆಗಿ ಸಿನಿಮಾ ಆಕ್ಟ್ ಮಾಡ್ತಿರೋರು ಅನ್ಕೊಂತಾರೆ.
ಹೌದು
ಬಟ್ ಸ್ಟಾರ್ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ರು ಇಂಡಸ್ಟ್ರಿ ಗುರ್ತಿಸ್ಕೊಳ್ಳೋಕೆ ಕೆಲವೊಬ್ರು ಕಷ್ಟ ಆಗುತ್ತೆ, ಮತ್ತೆ ಮತ್ತೆ ಡೌನ್ ಫಾಲ್ ಆಗುತ್ತೆ, ಮತ್ತೆ ಅವ್ರು ಡೌನ್ ಆಗುತ್ತೆ.
ಹೌದೌದು ಹೌದೌದು, ನಾನೇ ನಾನೇ
ಸೊ ತುಂಬಾ ಜನ ಹೇಳ್ತಾ ಇದ್ದಾರೆ. ಸೊ ಯಾಕೆ ಹಂಗಾಯ್ತು ಲೈಫ್?
ಸರ್. ಅಂದ್ರೆ ನಾನು ಸಿನಿಮಾ ಮಾಡಿಲ್ಲ ಅಂತಿರ್ಲಿಲ್ಲ ಸರ್, ಸಿನಿಮಾ ಕಂಟಿನ್ಯೂಸ್ ಆಗಿ ಮಾಡ್ತಿದ್ದೆ. ಸಿನಿಮಾ ಜನಕ್ಕೆ ರೀಚ್ ಆಗೋದ್ರಲ್ಲಿ ಸೋಲ್ತಷ್ಟೇ, ಬೇರೆ ಇನ್ನೇನಿಲ್ಲ. ಅಂದ್ರೆ ನಾನು ಯಾವ ಪಾತ್ರಕ್ಕೆ ಆಗ್ಲಿ ಅದಕ್ಕೆ ನ್ಯಾಯ ಒದಗಿಸ್ಬೇಕು ಅದಕ್ಕೆ ನಾನು ಒದಗಿಸ್ತೀನಿ. ಇವತ್ತುನು ಎಲ್ಲರೂ OTT ಬಂದಾಗ ನನ್ನ ತುಂಬಾ ಜನ ಗುರ್ತಿಡಿದಿದ್ದಾರೆ. ಅಂದ್ರೆ ಮೈತ್ರಿ ಆದ್ಮೇಲಿಂದನೂ ಸಹಿತ ಬೆಂಗಳೂರು ಅಂಡರ್ವರ್ಲ್ಡ್ ಇಂದ, 8mm ಇಂದ, ಇದರಿಂದ ಗುರ್ತಿದೆ. ಇವಾಗ ಹೆಂಗಾಗ್ಬಿಟ್ಟಿದೆ ಸರ್, ಜನ ಥಿಯೇಟರ್ಗೆ ಬರ್ತಿಲ್ಲ. ಸೊ ಹಂಗಿದ್ದಾಗ ಗೊತ್ತಿಲ್ಲ ಸರ್ ಅದೇನಾಗುತ್ತೋ ಏನೋ ಅನ್ನೋದು, ಅದು ನಮ್ ಕೈಲಿ ಇರಲ್ಲ. ನಾನು ಇವಾಗ ಅಷ್ಟು ದೊಡ್ಡ ದೊಡ್ಡ ಆಕ್ಟರ್ಗಳ ಜೊತೆ ನಾನು ಆಕ್ಟ್ ಮಾಡಿದ್ರು ಕೂಡ ನನಗೆ ಹೆಂಗ ಅನ್ಸುತ್ತೆ ಅಂದ್ರೆ, ಈಗ ಯಾವ್ದೋ ಇಲ್ಲೇ ನಾನೇನೋ ಈಗ ಸುಖಿಭಾವದಲ್ಲೂ ಅಷ್ಟೇ, ಈಗ ಹಂಗ್ ನೋಡೋದಾದ್ರೆ ನಮ್ಮ ಇವರು ನಮ್ಮ ಹೀರೋ ಏನಿದ್ದಾರೆ ಅವರು ಹೊಸಬ್ರೇನೆ. ಈಗ ನಂದ್ ಆಗ್ಲೇ ಹತ್ತತ್ರ, ಈಗ ನಾನ್ ಇಂಡಸ್ಟ್ರಿಗೆ ಬಂದ್ರೆ ಒಂದು 18 ವರ್ಷ ಆಯ್ತು ನಂದು. ಸೊ ಈಗ ಹೆಂಗಾಗುತ್ತೆ ಅಂತಂದ್ರೆ, ನಾನು ಅಲ್ಲಿ ಏನೋ ನಂದು ಇದು, ನಾನು ಅಷ್ಟೋರ್ ಜೊತೆ ದೊಡ್ಡೋರ್ ಜೊತೆ ಮಾಡ್ಬಿಟ್ಟಿದ್ದೀನಿ, ನಾನು ಅದು ಹಂಗ್ ತೋರ್ಸಕ್ಕಾಗಲ್ಲ. ನಾನ್ ಎಷ್ಟು ಎಂಜಾಯ್ ಮಾಡ್ಕೊಂಡು ನಾನ್ ಎಷ್ಟು ಇದಾಗಿರ್ತೀನೋ ಅದು ಅಷ್ಟೇ ಸೂಪರ್ ಆಗಿರುತ್ತೆ. ಆಮೇಲೆ ನಾನ್ ದೊಡ್ಡೋರಿಂದ ಕಲ್ತಿರೋದೇನಂದ್ರೇನೆ ಅದೇನೆ, ನೀನು ಪ್ರತಿದಿನ ಕಲಿಬೇಕು ಅಂತ. ಈಗ ನಾನು ಯಾರು ದೊಡ್ಡ ದೊಡ್ಡವ್ರ ಜೊತೆ ಆಕ್ಟ್ ಮಾಡಿದೀನಲ್ಲ, ಅವರೆಲ್ಲರೂ ಪ್ರತಿ ಒಬ್ರು ಎಷ್ಟು ನಮ್ ಜೊತೆ ಅವ್ರು ಎಷ್ಟು ಡೌನ್ ಟು ಅರ್ತ್ ಆಗಿದ್ರು, ನಮ್ಗ ಅವ್ರು ತುಂಬಾ ವಿಷಯಗಳನ್ನ ಕಲ್ಸ್ಕೊಡ್ತಾ ಹೋದ್ರು. ಸೊ ನನ್ಗಿಲ್ಲಿ ಹೆಂಗಾಗೋಯ್ತು ಅಂದ್ರೆ ಸರ್, ನಾನು ಸಿನಿಮಾ ಜನಕ್ಕೆ ರೀಚ್ ಆಗೋದ್ರಲ್ಲಿ ಪ್ರಾಬ್ಲಮ್ ಆಗೋಯ್ತು, ಒಬ್ಬ ನಟನಾಗಿ ನಾನು ಸೋತಿಲ್ಲ. ನಾನು ಇನ್ನೂ ಸಿನಿಮಾಗಳು ಮಾಡ್ತಾನೆ ಇದ್ದೀನಿ, ನನ್ಗೆ ಇನ್ನೂ ಅವಕಾಶಗಳು ಸಿಗ್ತಾ ಇದಾವೆ. ಈಗ ಅನಿರೀಕ್ಷಿತ ಅತಿಥಿ ಅಂತ ಹೀರೋ ಆಗು ಮಾಡಿದೀನಿ. ಸೊ ಏನಂತಂದ್ರೆ ಅದು ರೀಚ್ ಆಗ್ಬೇಕಷ್ಟೇ ಸರ್, ಅದೇ ಅದೃಷ್ಟ ಎಲ್ಲ ನಟಿಸಿದ್ದು.
ಬಟ್ ನೀವು ಮಾಡಿರೋ ಸಿನಿಮಾಗಳು ಕೆಲವು ಸೂಪರ್ ಸೂಪರ್ ಹಿಟ್ ಆಗಿದೆ. ಹಂಗ್ ಹೋದ್ರೆ ನೀವು ಮಾಡಿರೋ ಇವಾಗ 8mm ಅಂತ ಹೇಳಿದ್ರೆ ಅದು ಒಳ್ಳೆ ಸಖತ್.
ಹಾ ಸರ್, ಅದೇ ಹೇಳಿದ್ನಲ್ಲ, OTT ತುಂಬಾ ಚೆನ್ನಾಗಿ ರೀಚ್ ಆಯ್ತು, ಬಟ್ ಥಿಯೇಟರ್ ಅಲ್ಲಿ ಅಷ್ಟು ಇದಾಗ್ಲಿಲ್ಲ. ಬಟ್ OTT ತುಂಬಾ ಅದೇ ಸರ್, ನಾವ್ ಹೇಳಕ್ಕಾಗಲ್ಲ ಸರ್, ಕೆಲವೊಂದ್ಸಲ ಯಾವ್ಯಾವ ಹಣೆ ಬರ್ದಲ್ಲಿ ಏನೇನ್ ಬರ್ದಿರುತ್ತೆ. ಕೆಲವೊಂದ್ಸಲ ಸಿನಿಮಾಗಳು ಏನು ಇಲ್ವಲ್ಲ, ಸಿನಿಮಾ ಏನ್ ಸೂಪರ್ ಡೂಪರ್ ಹಿಟ್ ಆಗೋಯ್ತಲ್ಲ ಅನ್ಸುತ್ತೆ. ಕೆಲವೊಂದ್ ಸಿನಿಮಾ ನಿಮ್ಗೆ ಕತೆ ಕಂಟೆಂಟ್ ಇದಾಗಿದ್ರು ಈಗ ಚೆನ್ನಾಗಿದೆಯಲ್ಲ ಕಂಟೆಂಟ್, ಯಾಕೆ ಕೊಡ್ಲಿಲ್ಲ ಈ ಸಿನಿಮಾ ಅನ್ನೋ ಫೀಲಿಂಗ್ಸ್ ಬರುತ್ತೆ. ಸೊ ಹೇಳಕ್ಕಾಗಲ್ಲ ಸರ್, ಆ ಸಮಯ ಅದೇ ಹೇಳ್ತೀವಲ್ಲ, ಪರಿಸ್ಥಿತಿ, ಅನುಪಸ್ಥಿತಿ, ಮನಸ್ಥಿತಿ, ಈ ಮೂರು ಚೆನ್ನಾಗಾದ್ರೆ ನಿಮ್ಗೆ ಸಿನಿಮಾ ಸೂಪರ್ ಆಗುತ್ತೆ.
ಇಲ್ಲ, ಈ ಸಿನಿಮಾ ಆದ್ಮೇಲೆ ಖಂಡಿತ ಜಗ್ಗಿ ಅವ್ರಿಗೆ ಒಂದ್ ಒಳ್ಳೆ ಸ್ಕೋಪ್ ಸಿಕ್ಕೇ ಸಿಗುತ್ತೆ.
ಒಳ್ಳೆ ಸ್ಕೋಪ್ ಸಿಗುತ್ತೆ, ಆದ ನಂಬಿಕೆ ಇದೆ ಸರ್, ಮಾಡ್ತಾನೆ ಇದೆ.
ಒಳ್ಳೆ ಸಿನಿಮಾ ಮಾಡಿದ್ದಾರೆ.
Sir, all the best
Thank you sir, thank you, thank you.
madam.
ಸಿಕ್ಕಿದ್ರೆ ಹೇಗೆ ಚಾನ್ಸ್?
ಒಂದು ಮ್ಯಾನೇಜರ್ ಥ್ರೂ ಸಿಕ್ಕಿದ್ದು, ಒಂದು ಕೋಆರ್ಡಿನೇಟರ್ ಇದ್ರು, ದಯಾ ಅಂತ ಹೇಳಿ. ಸೊ ಅವ್ರ ಥ್ರೂ.
ಇದಕ್ಕೆ ಮುಂಚೆ ಸಿನಿಮಾ ಮಾಡಿದ್ರಲ್ವ?
ತೆಲುಗು ಅಲ್ಲಿ ಮಾಡಿದ್ದೀನಿ ಸರ್ ಒಂದು.
ತೆಲುಗು ಯಾವ?
ಓ ಅಂದಾಲ ರಾಕ್ಷಸಿ ಅಂತ. ಅದು ಮೊನ್ನೆ ರಿಲೀಸ್ ಆಯ್ತು ಅದು.
ಅಲ್ಲಿಂದ ಇದು ಫಸ್ಟ್ ಸಿನಿಮಾ ಕನ್ನಡ
ಹಾ ಸರ್, ಕನ್ನಡದಲ್ಲಿ ನಾನು.
ಸರ್. ಕಂಪ್ಲೀಟ್ ಈಗ ಅಂದ್ರೆ ಒಂದು ಕಾಮಿಡಿಯನ್ನ ಒಂದು ಅವ್ರ ಹತ್ರ ಕಾಮಿಡಿ ತರ್ಸೋದೇ ಕಷ್ಟ, ಸಿನಿಮಾದಲ್ಲಿ ತುಂಬಾ ಕಾಮಿಡಿ. ಬಟ್ ಒಂದ್ ಕಡೆ ನೋಡಿದ್ರೆ ಕಂಪ್ಲೀಟ್ ಲವ್ ಸ್ಟೋರಿ. ಹೆಂಗೆ ಮ್ಯಾಚ್?
ಸರ್, ಇದು ಹಳೇ ಪ್ಯಾಟ್ರನ್ ತರ ಸಿನಿಮಾದಲ್ಲಿ ನೀವು ನೋಡಿರ್ತೀರಾ. ಈ ಕಡೆ ಲವ್ ನಡೀತಾ ಇದ್ರೆ ಒಂದ್ ಕಡೆ ಕಾಮಿಡಿ ನಡೀತಾ ಇದೆ. ಸೊ ಅದು ಬಿಟ್ಟು ಒಂದು ಜಾನರ್ ಸ್ಟಾರ್ಟ್ ಆಯ್ತು, love and comedy, running punching comedies. Travel ಆಗ್ತಾ ಆಗ್ತಾ ನಮ್ಮ ಲೈಫ್ ಜೊತೆ ನಾವು ಫ್ರೆಂಡ್ ಸರ್ಕಲ್ ಎಲ್ಲ ಹೆಂಗಿರ್ತೀರಿ, ಒಂದು ಹುಡುಗಿ ಜೊತೆ ಹೋಗ್ತಾ ಇದ್ರು ನಾವು ಹಂಗೆ ಟ್ರಾವೆಲ್ ಮಾಡ್ಕೊಳಲ್ವಾ? ಸೊ ಅದೇ ತರನೇ ಇಲ್ಲಿ ಕ್ಯಾರೆಕ್ಟರ್ಸ್ ಗಳನ್ನ ಜೊತೆಲಿ ಇಟ್ಕೊಂಡೇ ಎಮೋಷನಲ್ ಅಂಡ್ ಕಾಮಿಡಿನ ಟುವರ್ಡ್ಸ್ ಕಂಟಿನ್ಯೂ ಮಾಡಿದ್ದು. ಹೀರೋನ ಜಗ್ಗಿಯವರ ಎಸ್ಪೆಷಲಿ ಹೀರೋನ ಹಾಕೊಂತಾನೆ ಇರ್ತಾರೆ ಎಲ್ಲ ಟೈಮಲ್ಲೂ. ಸೊ ಅದು ಕಾಮಿಡಿಯಾಗಿ ವರ್ಕೌಟ್ ಆಗ್ತಾನೆ ಇರ್ತದೆ. ಅದೇ ಟೈಮಲ್ಲಿ ಹೀರೋದು ಎಮೋಷನಲ್ ವರ್ಕೌಟ್ ಆಗ್ತಾ ಇರ್ತದೆ. ನನ್ನ ಎಮೋಷನಲ್ಗೂ ಟೈಮ್ ಕೊಡೋ ಹೀರೋ ಒಂದ್ ನಿಮಿಷ, ನಾವ್ ಇವಾಗ ಹೆಂಗೆ ಕಾಂಪ್ರಮೈಸ್ ಮಾಡ್ತೀರಿ, ಸ್ವಲ್ಪ ಹೀರೋ ಮಾರಾಯ ಅಂದ್ಬಿಟ್ಟು ನಾವು ಹೆಂಗೆ ನಮ್ಮ ಒಂದು ಮೈಂಡ್ ಸೆಟ್ ಬರ್ತೀರಲ್ಲ, ಹಂಗೆ ಎಲ್ಲಾ ಜಾಗದಲ್ಲೂ ಅಷ್ಟೇ. ಎಲ್ಲಾ ಕ್ಯಾರೆಕ್ಟರ್ಗಳನ್ನು ಇವತ್ತು ನೋಡೋದು ಮೂರೇ ವಿಷಯ, ಒಂದು ಎಮೋಷನಲ್, ಒಂದು ಫನ್, ಒಂದು ಎಂಟರ್ಟೈನ್ಮೆಂಟ್. ಸೊ ಇವಾಗ ಬೇಕಾಗಿರೋದೇ ಇಷ್ಟೇ. ಸೊ ಅದ್ರಲ್ಲಿ ನಾವು ಏನು ಕಮ್ಮಿ ಮಾಡಿದ್ರು ಇವತ್ತು ಯಾರು ಜನ ಅಕ್ಸೆಪ್ಟ್ ಮಾಡಲ್ಲ. ನಗ್ಸಕ್ಕೆ ಜಾಗನೇ ಇಲ್ಲ ಅಂದ್ರೆ ಯಾರು ಬಂದು ನೋಡ್ತಾರೆ? ಸೊ ಅದನ್ನ ಮೈಂಡ್ ಅಲ್ಲಿ ಇಟ್ಕೊಂಡು ಎಷ್ಟಾಗ್ತದೋ, ಯಾವ ಜಾಗದಲ್ಲಿ ಎಷ್ಟೆಷ್ಟು ಆಗ್ತದೋ ಅಷ್ಟಷ್ಟು ನಾ ಫನ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಅದ್ರಲ್ಲಿ ಹೆಂಗ್ ಮಾಡಿದ್ರೆ ಅನ್ನೋದಕ್ಕಿಂತ ಸರ್, ಇದೊಂದು ಫ್ಯಾಮಿಲಿ ಡ್ರಾಮಾ ಅಲ್ವಾ, ಮಾಡ್ಲೇಬೇಕು. ನಾವು ಒಂದು ಪ್ರಯತ್ನ ಮಾಡಿದ್ಮೇಲೆ ಅದು ಕಷ್ಟ ಅನ್ಸಲ್ಲ. ನಮ್ ಕೆಲ್ಸದ ಮೇಲೆ ಬಂದ್ಬಿಟ್ಟು ಒಂದು ಪ್ಯಾಷನ್ನು, ಫ್ಯಾಷನ್ ಅಂತ ಬಂದ್ಮೇಲೆ ಕೆಲ್ಸಕ್ಕೆ ಟೈಮ್ ಆಗ್ಲಿ ಕೆಲ್ಸ ಅಂತ ಆಗ್ಲಿ ನಮ್ಗೇನು ಅನ್ಸೋದೇ ಇಲ್ಲ. ಪ್ಯಾಷನ್ ನ ರೀಚ್ ಮಾಡೋದಕ್ಕೋಸ್ಕರ ಹೋರಾಟ. ಅದೇ ತರನೇ ಡೆಡಿಕೇಶನ್ ಕೊಟ್ಟ ಆರ್ಟಿಸ್ಟ್ಗೂ thanks ಹೇಳ್ಬೇಕಾಗ್ತದೆ. ಅವರು ನಮ್ ಜೊತೆ, ಯಾಕಂದ್ರೆ ಒಂದೇ ಸತಿ ಒಂದ್ ಐದಾರು ಜನ ಸುತ್ಕೊಂಡ್ಬಿಟ್ಟಿರ್ತಾರೆ. ನೀವ್ ಹೇಳ್ದಂಗೆ ಈ ಕಡೆ ಜಗ್ಗಿ ಆಗಿರ್ಬೋದು, ತುಕಾಲಿ ಸಂತು ಆಗಿರ್ಬೋದು, ಇನ್ನು ನಿಖಿಲ್ ಆಗಿರ್ಬೋದು, ಸಮಥಿಂಗ್ Gowrav Shetty ಆಗಿರ್ಬೋದು, ಎಲ್ಲರೂ ಒಂದು ಬಾಂಡಿಂಗ್ ರೌಂಡ್ ಅಪ್ ಆಗ್ಬಿಟ್ರೆ ಯಾರ್ಯಾರಿಗೆ ಏನೇನು ಅನ್ನೋದು ಕ್ವಶನ್ ಬಿಟ್ರೆ, ಬಟ್ ಇದು ಮಾಡ್ಲೇಬೇಕಾಗಿತ್ತು. ಅದು ಮಾಡಿದ್ರೇನೆ ಒಂದು ವರ್ಕೌಟ್ ಆಗ್ತದೆ ಅಂತ ನಂಬಿಟ್ಟು ಪ್ರಯತ್ನ ಮಾಡಿದೆ. ಬಟ್ ಎಲ್ಲಾರು ಆ ಟೈಮಲ್ಲಿ ಎಲ್ಲರನ್ನೂ ಸಪೋರ್ಟ್ ಮಾಡೋದು. ತುಂಬಾ thanks for whole team.
Thank you sir, time ಆಗಿದೆ ಗೊತ್ತಾಗಿಲ್ಲ ಆಕ್ಚುಲಿ.
ಹೌದಾ?
Thank you sir.
All the best.
ಖಂಡಿತ
ನೀವು ಅಷ್ಟೇ ಸರ್, ತುಂಬಾ ಚೆನ್ನಾಗಿ ಆಂಕರಿಂಗ್ ಮಾಡಿದ್ರಿ ಸರ್, ತುಂಬಾ ಚೆನ್ನಾಗಿ ಇಷ್ಟ ಆಯ್ತು ನಮಗೆ.
ತುಂಬಾ ಚೆನ್ನಾಗಿತ್ತು.
ಪಾಸಿಟಿವಿಟಿ ಇದೆ.
ನಿಜ.
ಜನಗಳ ಹತ್ರ.
ನಿಮಗೂ all the best, ಒಳ್ಳೇದಾಗ್ಲಿ ಸರ್.
Thank you, thank you so much.
ಫೈನಲಿ ಪ್ರೇಕ್ಷಕರು
Sukhibavaa ಸಿನಿಮಾ ಒಂದು ಫುಲ್ ಆಫ್ ಎಂಟರ್ಟೈನ್ಮೆಂಟ್ ಇರುವಂತ ಸಿನಿಮಾ. ಯಾವ್ದ್ರಲ್ಲೂ ಕಡಿಮೆ ಇಲ್ಲ. ಅಂದ್ರೆ ಎಮೋಷನಲಿ ನಿಮ್ಗೆ ಕನೆಕ್ಟ್ ಆಗ್ತೀವಿ, ಕಾಮಿಡಿ ಕನೆಕ್ಟ್ ಆಗ್ತೀವಿ. ನಿಮ್ಗೆ ಒಂದು ಸಿನಿಮಾಗೆ ನೀವು ಎಂಟ್ರಿ ಕೊಟ್ರಿ ಅಂದ್ರೆ ಸಿನಿಮಾ ಥಿಯೇಟರ್ಗೆ ನೀವು ಬಂದು ಸಿನಿಮಾ ನೋಡಿದ್ರೆ ಒಂದು overall package, full of package ನಿಮ್ಗೆ ಸಿಗುತ್ತೆ. ಸೊ ದಯವಿಟ್ಟು ಇದೇ ಫೆಬ್ರವರಿ 6ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ ಎಲ್ಲಾ ಚಿತ್ರಮಂದಿರದಲ್ಲಿ. ಸೊ ನೀವು ಬಂದು ಸಿನಿಮಾನ ನೋಡಿ ನಮ್ಮನ್ನ ಹರಸಿ ಹಾರೈಸಿ ಅಂತ ನಾನು ನಿಮ್ಮನ್ನ ಹೃದಯಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ.
ಇದೇ Feb 6 ನಮ್ಮ ಮೂವಿ Sukhibavaa ರಿಲೀಸ್ ಆಗ್ತಾ ಇದೆ. ಸೊ ದಯವಿಟ್ಟು ನೀವೆಲ್ಲರೂ ಕೂಡ ಹೋಗಿ ನಮ್ಮನ್ನ ನೋಡಿ, ನಮ್ಮನ್ನ ಆಶೀರ್ವದಿಸಿ, ನೀವು ಆರ್ಟಿಸ್ಟ್ಗಳಿಗೆ ಒಂದು ಅವಕಾಶ ಮಾಡಿಕೊಡಿ. ನೋಡಿ, ಮೂವಿ ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ನಮಗೆ ಫೀಡ್ಬ್ಯಾಕ್ಸ್ ಕೊಡಿ. ಯೂಟ್ಯೂಬ್ ಅಲ್ಲಿ ಸರ್ ಸಾಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ರಿಲೀಸ್ ಆಗಿದೆ. ತುಂಬಾ ಒಂದು ಬೇಡ ಮಚ್ಚ ಬೇಡ ಸಾಂಗ್ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಅದನ್ನ ನೀವೆಲ್ಲ ನೋಡಿ ಅಲ್ಲಿ ನಮಗೆ ಫೀಡ್ಬ್ಯಾಕ್ ಕೊಡಿ. ಅಂಡ್ ಪ್ಲೀಸ್ ಮರಿತಲೇ Feb 6 ಥಿಯೇಟ್ರಿಗೆ ಹೋಗಿ.
ಎಲ್ಲರಿಗೂ ನಮಸ್ಕಾರ. ಆಲ್ರೆಡಿ ಸಂಕ್ರಾಂತಿ ಹಬ್ಬ ಕಳೆದಿದೆ. ಮುಂದೆ ಬರುವ ದಿನಗಳಲ್ಲಿ Sukhibavaa ಮಾತ್ರ ಒಂದು ಹಬ್ಬವಾಗಿ ಆಚರಿಸ್ಕೊಳ್ಳೋಣ ಅಂತ ನಂಬ್ತಾ ಇದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ತುಂಬ ಬೇಕು. ಸಿನಿಮಾ ಲವ್, ಫ್ಯಾಮಿಲಿ, ಎಮೋಷ್ನಲ್, ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಆಗಿ ಖಂಡಿತ ಬಂದರೆ ನಿಮಗೆ 2.5 ಅವರ್ ಬೇಜಾರಾಗದೆ ಸಿನಿಮಾನ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ತೀರಾ. ನಮ್ಮ ಸಿನಿಮಾದಲ್ಲಿ ಇರೋರು ಎಲ್ಲರೂ ಹೊಸಬರು. ಅವ್ರು ಮತ್ತೆ ಇನ್ನೊಂದು ದೊಡ್ಡ ಅವಕಾಶ ಸಿಗ್ಬೇಕಂದ್ರೆ ನಿಮ್ಮಂಥವ್ರ ಸಪೋರ್ಟ್ ತುಂಬ ಮುಖ್ಯ, ನಮ್ಮಂಥವ್ರಿಗೂ ತುಂಬ ಮುಖ್ಯ. ನಿಮಗೆ ಯಾವುದೇ ಥರ ಡಿಸಪಾಯಿಂಟೆಡ್ ಇಲ್ಲದೆ ಸಿನಿಮಾ ಮಾಡಿದ್ದೀರಿ ಅಂತ ನಮ್ಮ ಚಿತ್ರತಂಡ ನಂಬ್ತಾ ಇದ್ದೀವಿ. ಖಂಡಿತ ಬನ್ನಿ, ಸಿನಿಮಾ ನೋಡಿ ಎಂಜಾಯ್ ಮಾಡ್ತೀರಾ. Team support always in Kannada. ಬನ್ನಿ ಚಿಕ್ಕಮಗಳೂರು ನೋಡಿ.
Thank you.